ವೀಕ್ಷಕರೇ ನಮಸ್ಕಾರ, ಬಿ ಎನ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಜನಪ್ರಿಯ ಧಾರಾವಾಹಿ lakshmi baramma. ಪ್ರಸ್ತುತ lakshmi baramma ಧಾರಾವಾಹಿಗೆ ದೊಡ್ಡ ತಿರುವು ಸಿಕ್ಕಿದೆ. ಬೆಟ್ಟದ ಮೇಲಿಂದ ಬಿದ್ದು ಕೀರ್ತಿ ಸತ್ತು ಹೋಗಿದ್ದಾಳೆ ಅಂತ ಭಾವಿಸಲಾಗಿತ್ತು. ಆದರೆ ಈಗ ಕೀರ್ತಿ ಕಮ್ ಬ್ಯಾಕ್ ಮಾಡಿದ್ದಾಳೆ. ಜೀವಂತವಾಗಿ ವಾಪಸ್ ಬಂದಿರುವ ಕೀರ್ತಿ ವೈಷ್ಣವ್ ಮುಂದೆ ಮಹಾಸತ್ಯದ ಬಾಂಬನ್ನ ಸ್ಫೋಟಿಸಿದ್ದಾಳೆ. ಅಲ್ಲಿಗೆ ಕಾವೇರಿ ಕತೆ ಮುಗಿದ ಹಾಗೆ ಲೆಕ್ಕ. ಇಷ್ಟು ದಿನ ಕಾವೇರಿಗೆ ಕೀರ್ತಿ ಭ್ರಮೆಯಾಗಿ ಕಾಡ್ತಾ ಇದ್ದಳು. ಇದೀಗ ಜೀವಂತವಾಗಿಯೇ ಎಲ್ಲರ ಮುಂದೆ ಕೀರ್ತಿ ಬಂದು ನಿಂತಿದ್ದಾಳೆ. ವೈಷ್ಣವ್ ಮನೆಯಲ್ಲಿ ಕೀರ್ತಿ ಪ್ರತ್ಯಕ್ಷವಾಗಿದ್ದಾಳೆ. ಬರಬರುತ್ತಲೇ ಕಾವೇರಿಯ ಮುಖವಾಡ ಕಳಚಲು ಕೀರ್ತಿ ಮುಂದಾಗಿದ್ದಾಳೆ. ತನ್ನನ್ನ ಕಿಡ್ನಾಪ್ ಮಾಡಿದ್ಯಾರು, ಬೆಟ್ಟದ ಮೇಲಿಂದ ತಾನು ಬಿದ್ದದ್ದು ಹೇಗೆ ಎಂಬ ಸತ್ಯವನ್ನ ಕೀರ್ತಿ ಬಾಯ್ಬಿಟ್ಟಿದ್ದಾಳೆ. ನಿನ್ನ ಅಮ್ಮನನ್ನ ಬ್ಲೈಂಡ್ ಆಗಿ ನಂಬಬೇಡ, ನನ್ನನ್ನ ಬೆಟ್ಟದ ಮೇಲಿಂದ ತಳ್ಳಿದ್ದು ಅವರೇ ಅಂತ ಕಾವೇರಿ ಕುರಿತಾದ ಮಹಾ ಸತ್ಯವನ್ನ ವೈಷ್ಣವ್ ಮುಂದೆ ಕೀರ್ತಿ ಬಾಯ್ಬಿಟ್ಟಿದ್ದಾಳೆ. ಕೀರ್ತಿಯ ಮಾತುಗಳನ್ನ ಕೇಳಿ ವೈಷ್ಣವ್ಗೆ ಆಘಾತವಾಗಿದೆ. ಇವತ್ತು ನನ್ನ ಕತೆ ಮುಗಿದ ಹಾಗೆ ಅಂತ ಕಾವೇರಿ ಸಹ ಗಾಬರಿಗೊಂಡಿದ್ದಾಳೆ. ತನ್ನ ಮಾತುಗಳಿಗೆ ಸಾಕ್ಷಿಯಾಗಿ ಕಿಡ್ನಾಪ್ ಮಾಡಿದ ಹುಡುಗರನ್ನ ಕೀರ್ತಿ ಕರೆದುಕೊಂಡು ಬಂದಿದ್ದಾಳೆ. ವೈಷ್ಣವ್ ಮತ್ತು ಫ್ಯಾಮಿಲಿ ಎದುರು ಕೀರ್ತಿ ಅವರನ್ನ ಕಿಡ್ನಾಪ್ ಮಾಡೋಕೆ ಸುಪಾರಿ ಕೊಟ್ಟಿದ್ದು ಕಾವೇರಿ ಮೇಡಮ್. ಕೀರ್ತಿ ಮೇಡಮ್ ಸಾಯಬೇಕು, ಲಕ್ಷ್ಮಿ ಮೇಡಮ್ ಜೈಲಿಗೆ ಹೋಗಬೇಕು ಅನ್ನೋದೇ ಇವರ ಪ್ಲಾನ್ ಆಗಿತ್ತು ಎಂದು ಕಿಡ್ನಾಪ್ ಮಾಡಿದ ಹುಡುಗರು ಸಹ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ. ಇದನ್ನೆಲ್ಲ ನೋಡಿ ಕಾವೇರಿಗೆ ದಿಕ್ಕೇ ತೋಚದಂತಾಗಿದೆ. ವೈಷ್ಣವ್ಗೆ ಆಕಾಶವೇ ತಲೆ ಮೇಲೆ ಬಿದ್ದ ಹಾಗೆ ಆಗಿದೆ. ಸುಪ್ರೀತಾಗೆ ಪಿತ್ತ ನೆತ್ತಿಗೇರಿದೆ. ಮುಂದೇನಾಗುತ್ತೆ ಅನ್ನೋದೇ ಸಸ್ಪೆನ್ಸ್ ಆಗಿದೆ. ಮೊದಲೇ ಇವತ್ತು ಎಲ್ಲವೂ ಒಳ್ಳೆಯದಾಗುತ್ತೆ, ನಿನ್ನ ಮನೆಯಿಂದ ನೀನೇ ಹೊರಬೀಳ್ತೀಯಾ ಅಂತ ಗೊಂಬೆ ಜ್ಯೋತಿಷಿ ಭವಿಷ್ಯವನ್ನ ನುಡಿದಿದ್ರು. ಹಾಗಾದ್ರೆ ಕಾವೇರಿಯನ್ನ ಮಗ ವೈಷ್ಣವ್ ಹೊರಗೆ ಹಾಕೋದು ಕನ್ಫರ್ಮ್ ಅಂತಲೇ ಲೆಕ್ಕ. ಕೀರ್ತಿಯನ್ನ ಕಂಡು ಕಾವೇರಿ ತಲೆ ಸುತ್ತಿ ಬೀಳುತ್ತಾಳೆ. ಹೀಗಾಗಿ ಕೀರ್ತಿ ಸತ್ಯ ಬಾಯ್ಬಿಡುವ ದೃಶ್ಯ ಕಾವೇರಿಯ ಕನಸಲ್ಲ ತಾನೆ ಅಂತ ವೀಕ್ಷಕರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನೆಲ್ಲ ಕನಸು ಮಾಡಬೇಡಿ ಅಂತಲೂ ವೀಕ್ಷಕರು ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿಕೊಳ್ತಾ ಇದ್ದಾರೆ. ಲಕ್ಷ್ಮಿ ಸತ್ತಿದ್ದಾಳೆ ಅಂತ ವೈಷ್ಣವ್ ಫ್ಯಾಮಿಲಿ ಭಾವಿಸಿದ್ದಾರೆ. ಲಕ್ಷ್ಮಿ ಕತೆ ಏನಾಗಿದೆ ಅನ್ನೋದು ಸದ್ಯಕ್ಕೆ ಪ್ರಶ್ನಾರ್ಹವಾಗಿದೆ. ಲಕ್ಷ್ಮಿ ಬದಲು ದೇವಿಗೆ ಕೀರ್ತಿ ಆರತಿಯನ್ನ ಮಾಡಿದ್ದಾಳೆ. ಹಾಗಾದ್ರೆ ಲಕ್ಷ್ಮಿಯನ್ನ ಕೀರ್ತಿ ಕಾಪಾಡಿರಬಹುದಾ ಎಂಬ ಡೌಟ್ ಸಹ ವೀಕ್ಷಕರಿಗೆ ಇದೆ. lakshmi baramma ಧಾರಾವಾಹಿಯಲ್ಲಿ ವೀಕ್ಷಕರು ಕಾಯುತ್ತಿದ್ದಂತೆ ಕೀರ್ತಿ ಎಂಟ್ರಿ ಕೊಟ್ಟಾಗಿದೆ. ಆದರೆ ಈಗ ಲಕ್ಷ್ಮಿಯೇ ಇಲ್ಲ, ಮುಗಿಯದ ಗೋಳು ಅಂತ ಕಿಡಿಕಾರುತ್ತಿದ್ದಾರೆ ವೀಕ್ಷಕರು. ಇಲ್ಲಿಯವರೆಗೆ ಕೀರ್ತಿ ಸತ್ತೋಗಿದ್ದಾಳೆ ಅಂತಾನೆ ತೋರಿಸಲಾಗಿತ್ತು. ಬೆಟ್ಟದ ಕೆಳಗೆ ಸಿಕ್ಕ ಡೆಡ್ ಬಾಡಿ ಮುಖ ಕಾಣಿಸದೇ ಇದ್ದರೂ ಕೀರ್ತಿ ಸತ್ತೋಗಿದ್ದಾಳೆ, ಅವಳ ಸಾವಿಗೆ ಹೇಗಾದರೂ ಮಾಡಿ ನ್ಯಾಯವನ್ನ ಒದಗಿಸಬೇಕು ಎಂದು ಲಕ್ಷ್ಮಿ ಪರದಾಡ್ತಾ ಇದ್ದಳು. ಕಾವೇರಿ ಮುಖವಾಡ ಕಳಚೋದಕ್ಕೆ ಲಕ್ಷ್ಮಿ ಮಾಡದ ನಾಟಕಗಳಿಲ್ಲ, ಆದರೆ ಯಾವುದು ಕೂಡ ವರ್ಕೌಟ್ ಆಗಿಯೇ ಇಲ್ಲ. ಕೊನೆಗೆ ಲಕ್ಷ್ಮಿಗೆ ತಲೆ ಸರಿಯಿಲ್ಲ, ಮಾನಸಿಕ ಸ್ಥಿಮಿತ ಕಳೆದುಕೊಂಡಿದ್ದಾಳೆ ಎಂದು ಪಟ್ಟ ಕಟ್ಟಿ ರಿಟ್ರೀಟ್ ಸೆಂಟರ್ಗೆ ಸೇರಿಸಿ ಅಲ್ಲಿ ಲಕ್ಷ್ಮಿ ಕತೆ ಮುಗಿಸುವ ಪ್ಲಾನ್ ಕೂಡ ಮಾಡಿದ್ದ ಕಾವೇರಿ ಅದರಲ್ಲೂ ಯಶಸ್ವಿಯಾಗಿದ್ದಾರೆ. ರಿಟ್ರೀಟ್ ಸೆಂಟರ್ನಲ್ಲಿ ನಡೆದಂತಹ ರಾಮಾಯಣದ ಕಥೆಯಲ್ಲಿ ಕೊನೆಗೆ ರಾವಣನ ದಹನ ಆಗುತ್ತೆ. ದಹನದ ಸಮಯದಲ್ಲಿ ಲಕ್ಷ್ಮಿ ರಾವಣದ ಪ್ರತಿಕೃತಿಯ ಒಳಗೆ ಹೋಗುವಂತೆ ಮಾಡಿ ಅಲ್ಲಿ ಸ್ಫೋಟಕಗಳನ್ನ ಇಟ್ಟು ಪ್ರತಿಕೃತಿ ಜೊತೆ ಲಕ್ಷ್ಮಿ ಸುಟ್ಟು ಭಸ್ಮವಾಗುವಂತೆ ಮಾಡಿದ್ದಾಳೆ. ಲಕ್ಷ್ಮಿ ಸಾವನ್ನಪ್ಪಿದ ಶಾಕ್ನಿಂದ ಹೊರಬರಲಾಗದೆ ವೈಷ್ಣವ್ ಗೋಳಾಡುತ್ತಿದ್ದಾನೆ. ಮನೆಯವರೆಲ್ಲ ಲಕ್ಷ್ಮಿ ಸಾವಿನ ಶೋಕಾಚರಣೆಯಲ್ಲಿ ಇದ್ದಾರೆ. ಇವಾಗ ಕೀರ್ತಿ ಎಂಟ್ರಿ ಕೊಡ್ತಾಳೆ. ಲಕ್ಷ್ಮಿ ಮನೆಯಲ್ಲಿ ಆರತಿ ನಡೆದೇ ನಡೆಯುತ್ತೆ ಎನ್ನುತ್ತಾ ಎಂಟ್ರಿ ಕೊಡುವ ಕೀರ್ತಿಯನ್ನ ನೋಡಿ ಕಾವೇರಿ ಸೇರಿ ಎಲ್ಲರೂ ಶಾಕ್ ಆಗ್ತಾರೆ. ಇದೀಗ ವೀಕ್ಷಕರ ತಲೆಗೆ ಹುಳ ಬಿಟ್ಟಂತಾಗಿದೆ. ಏನಿದು ಕತೆ? ಒಂದು ಸಲ ಕೀರ್ತಿ ಸಾಯ್ತಾಳೆ, ಮತ್ತೊಂದು ಸಲ ಲಕ್ಷ್ಮಿ. ಕೀರ್ತಿ ಸತ್ತಾಗ ಲಕ್ಷ್ಮಿ ಬರ್ತಾರೆ, ಲಕ್ಷ್ಮಿ ಸತ್ತಾಗ ಕೀರ್ತಿ ಬರ್ತಾರೆ. ಏನಂತ ಕತೆ ಮಾಡ್ತೀರಾ ನೀವು? ಏನೇ ಕತೆ ಮಾಡಿದ್ರೂ ಕಾವೇರಿಯ ಮುಖವಾಡ ಮಾತ್ರ ಕಳಚಿ ಬೀಳೋದಿಲ್ಲ. ಕೊನೆಗೆ ಜಯ ಗಳಿಸೋದು ಮಾತ್ರ ಕಾವೇರಿನೇ ಅಂತ ಹೇಳುತ್ತಿದ್ದಾರೆ ವೀಕ್ಷಕರು. lakshmi baramma ಧಾರಾವಾಹಿಯಲ್ಲಿ ಎಲ್ಲರೂ ಕೀರ್ತಿ ಸತ್ತಿದ್ದಾಳೆ ಎಂದೇ ಅಂದುಕೊಂಡಿದ್ರು. ಆದರೆ ಕೀರ್ತಿ ಬದುಕಿದ್ದಾಳೆ ಎನ್ನುವ ಸತ್ಯ ಈಗ ಎಲ್ಲರಿಗೂ ಗೊತ್ತಾಗಿದೆ. ಕಾವೇರಿ ಮಾಡಿದ ಕೆಟ್ಟ ಕೆಲಸಗಳ ಬಗ್ಗೆ ಈಗ ಕೀರ್ತಿ ಸಾಕ್ಷಿಯನ್ನ ತಂದಿದ್ದಾಳೆ. ಕಾವೇರಿ ಒಂದಷ್ಟು ಕೆಟ್ಟ ಕೆಲಸಗಳನ್ನ ಮಾಡಿ ಸುಮ್ಮನಿದ್ದರೆ ಅದೊಂದು ಮಾತಾಗಿತ್ತು. ಆದರೆ ಅವಳು ಕೊಲೆ ಮಾಡುವ ಮಟ್ಟಕ್ಕೆ ಹಿಡಿದಿದ್ದಾಳೆ. ಒಂದು ಕೊಲೆಯಲ್ಲ, ಎರಡೆರಡು ಕೊಲೆ. ಇಷ್ಟೊಂದು ಕೆಟ್ಟವಳನ್ನ ವೈಷ್ಣವ್ ತನ್ನ ತಾಯಿ ಎಂಬ ಕಾರಣಕ್ಕೆ ಕಣ್ಣು ಮುಚ್ಚಿ ನಂಬುತ್ತಿದ್ದಾನೆ. ಆದರೆ ಅವಳ ಬಗ್ಗೆ ಅನುಮಾನ ಮೂಡಿದ್ದರೆ ಲಕ್ಷ್ಮಿ ಇಂದು ಈ ಸ್ಥಿತಿಗೆ ತಲುಪುತ್ತಾ ಇರಲಿಲ್ಲ. ಈಗಲಾದರೂ ಎಚ್ಚೆತ್ತುಕೊಳ್ಳಬೇಕು, ವೈಷ್ಣವ್ಗೆ ಎಲ್ಲ ಸತ್ಯವನ್ನ ಹೇಳಬೇಕು ಎಂದು ಕೀರ್ತಿ ತುಂಬಾ ಪ್ರಯತ್ನವನ್ನ ಮಾಡುತ್ತಿದ್ದಾಳೆ. ಆದರೆ ಇಷ್ಟು ದಿನ ಆ ಕೆಲಸ ಆಗಿರಲಿಲ್ಲ. ಈಗ ಮತ್ತೆ ಬದುಕಿ ಬಂದ ರೀತಿಯಲ್ಲಿ ಸಾವನ್ನು ಗೆದ್ದು ಕೀರ್ತಿ ವೈಷ್ಣವ್ ಮನೆಗೆ ಬಂದಿದ್ದಾಳೆ. ಅವಳನ್ನ ನೋಡಿ ಎಲ್ಲರೂ ಶಾಕ್ ಆಗಿದ್ದಾರೆ. ವೈಷ್ಣವ್ ಕೂಡ ತುಂಬಾ ಶಾಕ್ ಆಗಿದ್ದಾನೆ. ವೈಷ್ಣವ್, ನೀನು ನಿನ್ನ ತಾಯಿ ಎಂದು ಎಲ್ಲವನ್ನ ಕಣ್ಣು ಮುಚ್ಚಿ ನಂಬಬೇಡ ಎಂದು ಕೀರ್ತಿ ಹೇಳುತ್ತಾಳೆ. ನಂತರ ಅಂದು ಯಾರು ಕೀರ್ತಿಯನ್ನ ಕಿಡ್ನಾಪ್ ಮಾಡಿದರೂ ಆ ಎಲ್ಲ ರೌಡಿಗಳನ್ನ ಸಾಕ್ಷಿಯಾಗಿ ಕರೆಸಿದ್ದಾಳೆ. ಒಟ್ಟಿನಲ್ಲಿ lakshmi baramma ಧಾರಾವಾಹಿ ಮಹಾ ತಿರುವನ್ನ ಪಡೆದುಕೊಂಡಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ B N T V. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.